ರಾಯರ ಮನೆ.
ಇದೆಲ್ಲ ಹಾಗೆ ಉಳಿಸಿದೆ. ಬನ್ನಿ, ಒಳ ಬನ್ನಿ ನೋಡಿ.
ರಾಘವೇಂದ್ರ ಸ್ವಾಮಿಗಳವರು ವಾಸ ಮಾಡಿದಂತಹ ಮನೆ.
ರಾಯರ ಮನೆ.
ಸ್ಥಳಗಳಲ್ಲಿ ಎರಡನೆಯ ಸ್ವಯಂವ್ಯಕ್ತ ಸ್ಥಳವಾದಂತಹ ಶ್ರೀಮುಷ್ಣ ವರಾಹದೇವರ ಸನ್ನಿಧಾನದಲ್ಲಿ ಇವತ್ತು ನಾವು ದರ್ಶನಕ್ಕೆ ಬಂದಿದ್ದೇವೆ. ಈಗ ನಾವಿಲ್ಲಿರುವಂತಹ ಸ್ಥಳ ರಾಘವೇಂದ್ರ ಸ್ವಾಮಿಗಳವರು ಪೂರ್ವಾಶ್ರಮದಲ್ಲಿಯೂ ಆಶ್ರಮ ಆದ ನಂತರದಲ್ಲಿಯೂ ಇಲ್ಲಿ ಇದ್ದಂತಹ ಸ್ಥಳ. ಶ್ರೀ ಸುಧೀಂದ್ರ ತೀರ್ಥರು ಇಲ್ಲಿ ಚಾತುರ್ಮಾಸ್ಯ ಕುಳಿತಂತಹ ಸ್ಥಳ. ಇಂತಹ ಸ್ಥಳವನ್ನ ಹೊರಭಾಗದಲ್ಲಿ ಬೇರೆ ರೀತಿಯಾದ ಕಟ್ಟಡಗಳು ಮತ್ತು ಅಭಿವೃದ್ಧಿಯನ್ನು ಮಾಡಿದರೂ ಕೂಡ ಅವರಿದ್ದಂತಹ ಸ್ಥಳವನ್ನು ಅದೇ ರೀತಿ ಕಾಪಾಡಬೇಕು ಅನ್ನುವಂತಹ ಒಂದು ಹಿನ್ನೆಲೆಯಲ್ಲಿ ಈ ಮನೆಯನ್ನ ಆ, ಎಷ್ಟು ಸಾಧ್ಯವೋ ಅಷ್ಟು ದುರಸ್ತಿ ಮಾಡಿದ್ದೇವೆ. ಮೇಲ್ಗಡೆಗೆ ಶೀಟ್ ಹಾಕಿ ಆ ಹಂಚು ಮತ್ತು ಹಳೆಯ ಛತ್ತನ್ನೆಲ್ಲವನ್ನು, ಗೋಡೆಗಳನ್ನು ಅದೇ ರೀತಿಯಾಗಿ ಉಳಿಸಿ ಇದು ಮಾಡಿದ್ದೇವೆ. ಇಲ್ಲಿ ನಮ್ಮ ಪರಮಗುರುಗಳು ಶ್ರೀ ಸುಶಮೀಂದ್ರ ತೀರ್ಥ ಶ್ರೀಪಾದಗಳವರು ಇಲ್ಲಿ ರಾಘವೇಂದ್ರ ಸ್ವಾಮಿಗಳವರ ಮೃತ್ತಿಕಾ ಬೃಂದಾವನದ ಸ್ಥಾಪನೆಯನ್ನು ಮಾಡಿದ್ದಾರೆ. ಬದಿಯಲ್ಲಿ ನಾವು ಆಶ್ರಮಕ್ಕೆ ಬಂದ ಮೇಲೆ ಕೆಲವು ಅಭಿವೃದ್ಧಿ ಕಾರ್ಯಗಳನ್ನು ಎತ್ತಿಕೊಂಡು ಫ್ಲೋರಿಂಗ್ ಆಗ್ಬೋದು, ಮುಂಭಾಗದ ಶೆಡ್ ಆಗ್ಬೋದು, ಅಡಿಗೆ ಮನೆ ಆಗ್ಬೋದು, ಇದೆಲ್ಲವೂ ಕೂಡ ರಾಘವೇಂದ್ರ ಸ್ವಾಮಿಗಳವರು ನಮ್ಮಿಂದ ಸೇವೆ ತೆಗೆದುಕೊಂಡಿದ್ದಾರೆ. ಇನ್ನೂ ಏನು ಸಾಧ್ಯವೋ ಪ್ರಾಚೀನ ಪ್ರಾಚೀನತೆಯನ್ನು ಉಳಿಸ್ತಾ ಇದರ ಅಭಿವೃದ್ಧಿಯನ್ನು ಮಾಡಲು ನಾವು ಯೋಜ ಸಿದ್ಧರಾಗಿದ್ದೇವೆ.